ಹಸಿ ಎಲೆ ಎಣ್ಣೆಯಲ್ಲಿದೆ ಅಷ್ಟೇ, ಆದರೂ ಉರಿತಾ ಇದೆ ಅಂದರೆ ಅದು ನಿಮ್ಮ ಕೆಲಸ ನೆರವೇರುತ್ತೆ ಅಂತ.
ಹಾ.
ತುಂಬ ಜನದ್ದು ಆರೋಗ್ಬಿಟ್ಟಿದೆ, ಎಷ್ಟೋ ಜನ ಮನೆಯಲ್ಲೂ ಉರ್ಸೋದು ಕೇಳ್ತೀವಿ ನಾವು.
ನಮ್ಮ ಯಜಮಾನ್ರಿಗೆ ಆಕ್ಸಿಡೆಂಟ್ ಆಗಿತ್ತು. ವಿಕ್ಟೋರಿಯಾ ಆಸ್ಪತ್ರೆ, ನಿಮ್ಹಾನ್ಸ್ ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗಿದ್ರಿ. ಅದ್ರಲ್ಲಿ ಮೇಲಾಗಿಲ್ಲ.
ಬಡ ಪಂಬಡ ಬಡ ಪಂಬೆದನಿಯೇ ಡುಡುಡುಂ ಡುಡುಡುಡುಡುಂ ಡುಡುಡುಡು ಉಡುಕಿ ಒಲಿ.
ನಮ್ಮ ಯಜಮಾನ್ರಿಗೆ ನಡೆಯೋಕೆ ಆಗ್ತಿರಲಿಲ್ಲ, ಮತ್ತು ಕುತ್ಕೊಂಡ್ರೆ ಚಪ್ಪಂಗಾಲು ಆಗ್ತಿರಲಿಲ್ಲ, ಕಾಲು ಇಟ್ಕೊಂಡೇ ಕುತ್ಕೊಬೇಕಾಗಿತ್ತು.
ಮಳೆಗಾಳಿ ಸುಡು ಬೆಂಕಿ ಭೂಮಿ ಬಾನು ನೀನು, ನಿನ್ನೊಂದು ದೃಷ್ಟಿಗೆ ಸೃಷ್ಟಿ ಬೆಳಗದೇನು, ನವಗ್ರಹವೋ ಅನುಗ್ರಹವೋ ನಿನ್ನದ.
ಈ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ಭೀಮರಾಜ ಗುರುಗಳು ನಮ್ಮೊಡನೆ ಇದ್ದಾರೆ. ಅವ್ರ ಹತ್ರನೇ ಈ ದೇವಸ್ಥಾನದ ಕಂಪ್ಲೀಟ್ ಡೀಟೇಲ್ಸ್ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮಸ್ತೆ ಗುರುಗಳೇ.
ನಮಸ್ಕಾರ.
ಗುರುಗಳೇ, ಇದು ಎಷ್ಟು ವರ್ಷದ ಹಳೆ ದೇವಸ್ಥಾನ?
ಇದು ಬಂದು 22-23 ವರ್ಷದ ಹಳೆ ದೇವಸ್ಥಾನ.
22ರಿಂದ 23 ವರ್ಷ. ಅಂದ್ರೆ ನೀವೇ ಸಂಸ್ಥಾಪನೆ ಮಾಡಿದ್ದ ಹೇಗೆ?
ಹೌದು, ನಮ್ಮ ತಂದೆಯವರಿದ್ದರು. ನಮ್ಮ ತಂದೆಯವರಿಂದ ಮೂಲತಃ ಇದಾಗಿದ್ದು ದೇವಸ್ಥಾನ.
ಹ್ಮ್ ಹ್ಮ್
ಅದಕ್ಕೂ ಮುಂಚೆಯಿಂದ ಹುತ್ತ ಇದೆ. ಸುಮಾರು ನಾವು ಈ ಭೂಮಿ ತೆಗೆಯೋದಕ್ಕಿಂತ ಮುಂಚೆಯಿಂದನೂ ಹುತ್ತ ಇಲ್ಲಿದೆ.
ಹ್ಮ್
ಹುತ್ತದಲ್ಲಿ ದೇವಿ ನೆಲೆಸಿದ್ದಾಳೆ ಅಂತೇಳಿ ನಾವು ಅಲ್ಲೇ ಒಂದು ಚಪ್ಪರ ಹಾಕಿ ಪೂಜೆ ಮಾಡ್ತಾಯಿದ್ವು.
ಹ್ಮ್
ನಮ್ಮ ತಾಯಿಯವರು ಈ ದೇವಾಲಯ ಬಂದು ನೆಡುವತ್ತಿಯಲ್ಲಿದೆ, ತಾಯಿ ಮಹಾಂಕಾಳಮ್ಮ ಅಂತೇಳಿ.
ಹ್ಮ್ ಹ್ಮ್
ಆ ದೇವಸ್ಥಾನಕ್ಕೆ ತುಂಬ ನಾನು ಹುಟ್ಟಿದ್ದಕ್ಕಿಂತ ಮುಂಚೆಯಿಂದ ನಮ್ಮ ತಾಯಿಯವರು ಆ ದೇವಸ್ಥಾನಕ್ಕೆ ಹೋಗ್ತಾ ಬರ್ತಾಯಿದ್ರು. ಮತ್ತು ಅವರಿಂದನೇ ಸಂಕಲ್ಪ ಆಗಿ ಅವರಿಂದನೇ ಅವ್ರ ಕನಸಲ್ಲಿ ಬಂದು ಇಲ್ಲಿ ನನಗೊಂದು ಗುಡಿ ಬೇಕು, ನನಗೊಂದು ಸ್ಥಾನ ಬೇಕು ಅಂತ ಕೇಳಿದಾಗ ಇಲ್ಲಿ ದೇವಸ್ಥಾನ ಅಂತ ಪ್ರಾರಂಭ ಮಾಡೋದಕ್ಕೆ ಹೋಗ್ತೀವಿ. ಪ್ರಾರಂಭದಲ್ಲೇ ಅಮ್ಮನೇನು ಬೆಳಗ್ಗೆ ನಾವು ಪೂಜೆ ಮಾಡಬೇಕು.
ಹ್ಮ್
ರಥಸಪ್ತಮಿ ದಿನ ಇಲ್ಲಿ ಪಾಯ ಹಿಡಿಬೇಕಾದ್ರೇ, ಪಾಯ ಅಗಿಯುವಾಗಲೇ ಹುತ್ತದಲ್ಲೇ ಒಂಚೂರು ಆ ಕಳಶ ಉದ್ಭವ ಆಗುತ್ತೆ.
ಹ್ಮ್. ಅಂದ್ರೆ ಇದು ಕೂಡ 22 ವರ್ಷದ ಹಿಂದೆನೆ ಸಿಕ್ಕಿರೋವಂಥದ್ದು.
ಹೌದು ಹೌದು.
ಹಾ.
ಆ ಕಳಶ ಉದ್ಭವ ಆದಮೇಲೆ ಇದ್ದಿದ್ದು ನಮಗೆ ಆಕರ್ಷಣೆ ಆಗುತ್ತೆ. ಆಗ ದೇವಸ್ಥಾನ ಮಾಡಿದ್ದು
ಅಂದ್ರೆ ನಿಮಗೆ ಪ್ರೇರಣೆ ಆಗಿದ್ದು ನಿಮ್ಮ ತಾಯಿಯವ್ರ ಕಡೆಯಿಂದ. ಅಂದ್ರೆ ಅವರು ದೇವಸ್ಥಾನನ ಕಟ್ಸಿ ನೀವು ಮುಂದುವರಿಸ್ಕೊಂಡು ಹೋಗ್ತೀರಾ ಅಥವಾ ನೀವೇ ಕಟ್ಸಿದ್ದ ಹೇಗೆ ಗುರುಗಳೇ?
ನಮ್ಮ ತಾಯಿ, ನಮ್ಮ ತಂದೆಯವರೇ ಕಟ್ಟಿಸಿದ್ದು, ನಾವೇ ಮುಂದುವರ್ಸ್ಕೊಂಡು ಹೋಗ್ತಾ ಇರೋದು ಅವತ್ತಿಂದ.
ತಂದೆ.
ನಾವು ಪೂಜೆ ನಮ್ಮ ಕೈಯಲ್ಲೇ ಮಾಡಿಸಿರೋದು. ನಮ್ಮ ತಾಯಿಯವರು ನನಗೆ ಇದಾಗುತ್ತೆ ಅದು ಅಂತೇಳಿ ನಮ್ಮ ತಾಯಿಯವ್ರಿಗೆ ಅಮ್ಮನವರು ತಿಳಿಸ್ಕೊಟ್ಟ ಮೇಲೆ ನನ್ನೇ ಬಿಟ್ಟಿದ್ದು ಅವತ್ತಿಂದ.
ಹಾ. ಹ್ಮ್. ಹಾ. ಅಂದ್ರೆ ಅವತ್ತಿಂದನೂ ಕೂಡ ದೇವರು ನಿಮ್ಗೆ ಒಲ್ದು ಅವತ್ತಿಂದ ಪೂಜೆ ಮಾಡ್ಕೊಂಡು ಬರ್ತಿದ್ದೀರಾ.
ಹೌದು,
ಈ ಹುತ್ತ ಅಂತ ಅಂದ್ರೆ ಗುರುಗಳೇ, ಈ ಜಾಗ ನೀವು ತಗೊಂಡಕ್ಕೂ ಮುಂಚೆನೆ ಹುತ್ತ ಇತ್ತು, ಆದ್ರೂ ಕೂಡ ನೀವು ಜಾಗ ತಗೊಂಡು ಮಾಡಿ.
ಹುತ್ತ ಇತ್ತು. ತಗೊಂಡು ನಾವು ಇಲ್ಲಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಆಮೇಲೆ ದೇವಸ್ಥಾನ ತಾನು ತಾನಾಗಿ ತಾನು ತಾನಾಗಿ ಆಯಿತು.
ಹ್ಮ್ ಹ್ಮ್ ಹ್ಮ್. ಗುರುಗಳೇ, ಈ ದೇವಸ್ಥಾನದಲ್ಲಿ ನೀವು ಶಾಸ್ತ್ರಗಳನ್ನ ಹೇಳ್ತೀರಾ? ಯಾವ ಯಾವ ರೀತಿ ಶಾಸ್ತ್ರಗಳನ್ನ ಹೇಳ್ತೀರಾ?
ನಾವಿಲ್ಲಿ ಅಂಜನಾ ಶಾಸ್ತ್ರ ಇದೆ, ಮತ್ತು ಕವಡೆ ಶಾಸ್ತ್ರ ಇದೆ,
ಹ್ಮ್ ಹ್ಮ್
ಮುಖ ದರ್ಶನ ಶಾಸ್ತ್ರವನ್ನು ಮಾಡ್ತೀವಿ.
ಮುಖ ನೋಡಿ ಶಾಸ್ತ್ರ ಹೇಳ್ತೀರಾ, ಅಂಜನ ಶಾಸ್ತ್ರ ಮತ್ತೆ ಕವಡೆ ಶಾಸ್ತ್ರ ಹೇಳ್ತೀರಾ.
ಕವಡೆ ಶಾಸ್ತ್ರ
ಅಂದ್ರೆ ನಾವು ನಮ್ಮ ಜೀವನದಲ್ಲಿ ಏನ್ ನಡೆದಿದೆ ಅಂತ ಹೇಳಿಲ್ಲ ಅಂದ್ರೂ ಕೂಡ ನೀವು ಹಿಂದೆ ಏನಾಗಿದೆ, ಮುಂದೆ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನ ಭವಿಷ್ಯ ಹೇಳ್ತೀರಾ.
ನಾವು ಹೇಳ್ತೀವಿ. ಹೌದು, ಹೇಳಿ.
ನಮ್ಮ ಯಜಮಾನ್ರಿಗೆ ಆಕ್ಸಿಡೆಂಟ್ ಆಗಿತ್ತು. ವಿಕ್ಟೋರಿಯಾ ಆಸ್ಪತ್ರೆ, ನಿಮ್ಹಾನ್ಸ್ ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗಿದ್ರಿ. ಅದಲ್ಲಿ ಮೇಲಾಗಿಲ್ಲ. ಮೇಲಾದಮೇಲೆ ಸ್ವಲ್ಪ ಮೆಂಟಲ್ ಕೇಸ್ ಥರ ಇದ್ದರು. ಮೆಂಟಲ್ ಕೇಸ್ ಆದಮೇಲೆ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಊಟ ಮಾಡ್ತಾಯಿದ್ರು, ಅದೆಲ್ಲ ಮಾಡಿದ್ರು. ಆಮೇಲೆ ನಮ್ಗೆ ಗೊತ್ತಿರೋರು ಇಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಡು ಬಂದರು. ಅವ್ರ ಮೇಲಾಗಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ, ನಾ ಇಂಪ್ರೂವ್ ಆಗವ್ರೆ ನಮ್ಮ ಯಜಮಾನ್ರು. ಇದು ಮೂರನೇ ಸತಿ ನಾವು ಬರ್ತಾ ಇರೋದು.
ಏನಾಗಿತ್ತು ಅಂತ?
ಅವರು ಆಕ್ಸಿಡೆಂಟ್ ಆದಾಗಿಂದ ಸ್ವಲ್ಪ ಮೆಂಟಲ್ ಕೇಸು, ನಮ್ಮ ಜ್ಞಾನ ಇಲ್ಲ.
ಅಲ್ಲ, ಇಲ್ಲಿಗೆ ಬಂದ್ಮೇಲೆ ಏನ್ ಮಾಡಿದಕ್ಕೆ ಹುಷಾರಾದ್ರು ಅಂತ?
ಇಲ್ಲ ಅಂದ್ಮೇಲೆ ಹುಷಾರಾದರು. ಅಂದರೆ ತಲೆ ಹೊಡೆಯೋಕ್ಕೆ ಅದು 3 ಸತಿ ಹೊಡಿಬೇಕು ಅಂದರು.
ಹ್ಮ್
ಇವತ್ತು 3 ಸತಿ ನಾವು ಬಂದಿದ್ದೀರಿ.
ಹ್ಮ್
ಅದು ಸ್ವಲ್ಪ ಮಾಡಿದಾಗಿಂದ ಸ್ವಲ್ಪ ಸ್ವಲ್ಪ ನೀರು ಕುಡಿಯೋದು, ಜ್ಯೂಸ್ ಕುಡಿಯೋದು ಎಲ್ಲ ಮಾಡ್ತಾವ್ರೆ.
ಹ್ಮ್
ಸ್ವಲ್ಪ ಸ್ವಲ್ಪ ಅದೇ ನಡೆಯೋದು ಸ್ವಲ್ಪ ಇದು ಮಾಡ್ತಾವ್ರೆ.
ಗುರುಗಳೇ, ಇಲ್ಲಿ ಯಾವ್ಯಾವ ರೀತಿ ವಿಶೇಷ ಪೂಜೆ ಹೋಮಗಳು ನೆರವೇರುತ್ತೆ?
ಇಲ್ಲಿ ಯಾವುದೇ ಒಂದು ಮಕ್ಕಳಿಲ್ಲದವರಿಗೆ ಸಂತಾನ ಗೋಪಾಲಕೃಷ್ಣ ಹೋಮ, ಮತ್ತು ವಿವಾಹ ಆಗದಿದ್ದಂಥವ್ರಿಗೆ ಪಾರ್ವತಿ ಸ್ವಯಂವರ ಹೋಮ, ಅವರವ್ರ ಕಷ್ಟಗಳಿಗೆ ತಕ್ಕಂಥ ಅನುಸಾರವಾಗಿ ಹೋಮದೊಂದು ಹೋಮ ಮಾಡಿಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲದಕ್ಕೂ ಸಕ್ಸಸ್ ಆಗಿದೆ. ಮಾಡಿರ್ತಕ್ಕಂಥ ಎಲ್ಲ ಇಲ್ಲಿ ಬರೋಂಥ ಭಕ್ತರಿಗೆ ಎಲ್ಲದಕ್ಕೂ ಸಕ್ಸಸ್ ಆಗಿದೆ.
ಹ್ಮ್
ಮತ್ತು ಇಲ್ಲಿ ಪ್ರತಿ ತಿಂಗಳು ಅಮಾವಾಸ್ಯೆ ದಿನ ಸಂಜೆ ಪ್ರತ್ಯಂಗಿರ ಹೋಮ ನಡೀತಾ ಇದೆ. ಇದು ಸುಮಾರು ಒಂದು 22 ವರ್ಷದಿಂದನೂ ನಡೀತಾನೆ ಇದೆ, ಇವಾಗಲೂ ನಡೀತಾನೆ ಇದೆ. ಅಲ್ಲೂ ಆ ಹೋಮದಲ್ಲಿ ಕೂತ್ಕೊಳ್ಳೋದ್ರಿಂದ ತುಂಬ ಎಂತೆಂಥ ಕಷ್ಟಗಳು, ಏನು ಕಷ್ಟ ಇದ್ರೂ ಅದರಲ್ಲಿ ಪರಿಹಾರ ಆಗುತ್ತೆ ಹೋಮದಿಂದ.
ಹೋಮದಿಂದ.
ಒಂದು 10 ಸರಿ ಬಂದಿದ್ದೀನಿ. 2-3 ವರ್ಷದಿಂದ ಬರ್ತಾನೆ ಇದ್ದೀವಿ.
ಎಷ್ಟು? 2-3 ವರ್ಷದಿಂದ ಬರ್ತಿದ್ದೀರಾ. ಏನ್ ಕಷ್ಟ ಇತ್ತು?
ನಮ್ಮ ಯಜಮಾನ್ರಿಗೆ ನಡೆಯೋಕ್ಕಾಗ್ತಿರಲಿಲ್ಲ, ಮತ್ತು ಕುತ್ಕೊಂಡ್ರೆ ಚಪ್ಪಂಗಾಲು ಆಗ್ತಾಯಿಲ್ಲ, ಕಾಲು ಇಟ್ಕೊಂಡೇ ಕುತ್ಕೊಬೇಕಾಗಿತ್ತು. ಈಗ ಬಂದಮೇಲೆ ಅವ್ರು ನಡೀತಾರೆ, ಆರಾಮಾಗಿ ಚಪ್ಪಂಗಾಲೆಲ್ಲ ಹಾಕ್ತಾರೆ. ಮತ್ತು ಮನೆ ಹತ್ರ ಏನೋ ಮಾಟ ಮಂತ್ರ ಮಾಡಿದ್ರು, ಅದೆಲ್ಲ ಬಂದು ತೆಗೆದು ಎಲ್ಲ ಒಂಚೂರು ಚೆನ್ನಾಗಿದ್ದೀವಿ.
ಅದು ಗುರುಗಳೇ, ನಾನೆಲ್ಲೂ ಕೂಡ ನೋಡಿಲ್ಲ ಇದುವರೆಗೂ. ಬತ್ತಿಯಿಂದ ದೀಪ ಹಚ್ಚೋದ್ ಕೇಳಿರ್ಬೋದು, ಅಥವಾ ಎಳ್ನೀರಲ್ಲೂ ಕೂಡ ನಾವು ಬತ್ತಿಯನ್ನೇ ಹಾಕ್ತೀವಿ. ಇಲ್ಲ ಅಂತ ಅಂದ್ರೆ ಒಂದು ಕುಂಬಳಕಾಯಿ ದೀಪ ಅಂದ್ರೂ ಕೂಡ ಬತ್ತಿ ಹಾಕ್ತೀವಿ, ನಿಂಬೆಹಣ್ಣು ಬೆಲ್ಲ ಯಾವುದೇ ದೀಪ ಆದ್ರೂ ಬತ್ತಿ ಹಾಕ್ತೀವಿ. ಆದ್ರೆ ಇಲ್ಲಿ ಬತ್ತಿನೇ ನೀವು ಬಳಸೋದಿಲ್ಲ, ಕೇವಲ ಒಂದು ಎಲೆಯಿಂದ, ಅದು ಕೂಡ ಹಸಿರು ಎಲೆಯಿಂದ ನೀವು
ಅದು ದೇವಿನೇ ನಮ್ಗೆ ತೋರಿಸ್ಕೊಟ್ಟಂಥ ವಿದ್ಯೆ ಅನ್ಬೋದು ಇದನ್ನು. ಅದು ಬಂದು ಲಕ್ಷ್ಮೀ ಕುಬೇರ ಎಲೆ ಅಂತಾರೆ.
ಲಕ್ಷ್ಮೀ ಕುಬೇರ ಎಲೆ ಅಂದ್ರೆ ಅದು ವ್ಯವಹಾರಕ್ಕ ಹೇಗೆ?
ಅದು ನಾಟಿಯಾಗಿ ಇಲ್ಲಿ ಹೇಳ್ಬೇಕಂದ್ರೆ ಅದ್ರ ಹೆಸರು ಹೇಳಬಾರ್ದು ಅಂತ ಹೇಳ್ತಾರೆ. ನಾನು ಈಗ ಹೇಳಲೇಬೇಕು ಅಂತ ಹೇಳಿದ್ದಕ್ಕೆ ಅದಕ್ಕೆ ಒಂದು ಲಕ್ಷ್ಮೀ ಕುಬೇರ ಎಲೆ ಅಂತ ಹೇಳ್ತಾರೆ. ಆ ಹಸಿರು ಎಲೆಯನ್ನು ತಂದು ಎಳ್ಳೆಣ್ಣೆಯಲ್ಲಿ ಹಾಕಿ ಅದೇ ಹಸಿ ಎಲೆಯನ್ನು ದೀಪ ಅಂಟಿಸೋದು, ಅದು ಉರಿಯುತ್ತೆ. ಅದು ಎಷ್ಟು ಅಂದರೆ ನಮ್ಮ ನಂಬಿಕೆನ ಅದನ್ನು ಪಾರ ಹಾಕ್ತೀವಿ, ಅದರಿಂದ ಇದಾಗುತ್ತೆ ಅನ್ನೋದು ಚೆನ್ನಾಗಿ ಉರಿಯುತ್ತೆ. ಇಲ್ಲ ಅದರಿಂದ ನಮಗೇನು ಉಪಯೋಗನೇ ಇಲ್ಲ, ಅದು ನಮ್ಮ ಅದ್ರ ನಾವು ಅಂದ್ಕೊಂಡಿರೋ ಕೆಲಸ ಆಗೋದಿಲ್ಲ ಅಂದ್ರೆ ಅದು ಉರಿಯೋದೇ ಇಲ್ಲ.
ಅಂದ್ರೆ ಅವ್ರವರ ಕೈಯ ಇದು ಕೈನಲ್ಲಿ ಹಚ್ಚೋದ್ರ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ.
ಹೌದು, ಅವ್ರವ್ರ ಕೈ ಮೇಲೆ ಅವ್ರವ್ರ ನಂಬಿಕೆ.
ಇದು ನಾನೇ ಹಚ್ಚಿದಂಥದ್ದು ಗುರುಗಳೇ.
ಹೌದಾ? ಹೌದು. ಈ ಎಲೆ ಇದೆಯಲ್ವಾ, ಹಸಿ ಎಲೆ ಎಣ್ಣೆಯಲ್ಲಿದೆ ಅಷ್ಟೇ, ಆದರೂ ಉರಿತಾ ಇದೆ ಅಂದರೆ ಅದು ನಿಮ್ಮ ಕೆಲಸ ನೆರವೇರುತ್ತೆ ಅಂತ.
ಹಾ ಹಾ. ಹ್ಮ್. ನೆರವೇರು. ಹ್ಮ್
ತುಂಬ ಜನದ್ದು ಆರೋಗ್ಬಿಟ್ಟಿರುತ್ತೆ. ಎಷ್ಟೋ ಜನ ಮನೆಯಲ್ಲೂ ಉರ್ಸೋದಕ್ಕೆ ಹೇಳ್ತೀವಿ ನಾವು.
ಹ್ಮ್.
ಮನೆಯಲ್ಲೂ ಅಷ್ಟೇ, ನಕಾರಾತ್ಮಕ ಶಕ್ತಿಗಳಿದ್ರೆ ಉರಿಯೋದಿಲ್ಲ. ಒಂದು ದೇವಿ ಪ್ರೇರಣೆ ಇದ್ದರೆ ಮಾತ್ರ ಅದು ಉರಿಯುತ್ತೆ.
ಅಂದ್ರೆ ದೇವಿ ಪ್ರೇರಣೆ ಇದ್ದು, ಅಂದ್ರೆ ಇವಾಗ ಬೇರೆ ದೇವಸ್ಥಾನದಲ್ಲಿ ವರ ಕೊಡುವಂಥದ್ದು ಬಳ್ಳಕ್ಕೆ ಅಥವಾ ಎಡಕ್ಕೆ ಅನ್ನೋದು ಇರುತ್ತೆ.
ಹಾಂ ಹಾಂ,
ಆದ್ರೆ ಇಲ್ಲಿ ದೀಪ ಹಚ್ಚೋದ್ರ ಮುಖಾಂತರ ನಾವು ತಿಳ್ಕೊಬಹುದು.
ತಿಳ್ಕೊಬೋದು ತಿಳ್ಕೊಬೋದು ನಿಮ್ಮ ಕೆಲಸ ಆಗುತ್ತೆ ಅಂತ ಆಗುತ್ತೆ. ಇದರಲ್ಲಿ ಬಂದು ಲಕ್ಷ್ಮೀ ಕುಬೇರ ಇದು ಎಷ್ಟು ಅಂದರೆ ದುಡ್ಡು ಹಣಕಾಸಿನ ತೊಂದರೆಗಳಿರೋರು 9 ವಾರ ತಪ್ಪದೇ ಅಂಟಿಸಿದ್ರೆ ತುಂಬ ಅವರು ಆದಷ್ಟು ಬೇಗ ಅವರು ಪರಿಹಾರ ಕಂಡುಕೊಬೋದು.
ಹ್ಮ್. ಅಂದ್ರೆ ಪ್ರತಿ ವಾರನೂ ಬರ್ಬೇಕಾ ಹೇಗೆ ಗುರುಗಳು?
ಮನೆಯಲ್ಲೂ ಉರಿಸ್ಬೋದು. ಪ್ರತಿ ವಾರ ಇಲ್ಲೇ ಬಂದು ಉರಿಸ್ಬೇಕು.
ಇಲ್ಲಿ ಬರ್ಲಿಕ್ಕಾಗಿಲ್ಲ ಅಂದ್ರೆ ಮನೇಲೆ 9 ವಾರ ಉರಿಸ್ಬೋದಾ ಹೇಗೆ?
ಮನೆಯಲ್ಲಿ ನಾವು ಇಲ್ಲಿ ಬಂದು ಅಂಟಿಸ್ಬಿಟ್ಟು ಹೋಗಿ ಮತ್ತೆ ಮನೆಯಲ್ಲಿ ಅಂಟಿಸ್ಬೇಕು.
ಓ, ಇಲ್ಲಿ ಬಂದೇ ಅಂಟಿಸಿ 9 ವಾರ ಮನೇಲೂ ಕೂಡ ಅಂಟಿಸ್ಬೇಕಾಗುತ್ತೆ.
ಹೌದು. ಹ್ಞೂ.
ಗುರುಗಳೇ, ಇಲ್ಲಿ ಮುಖ್ಯವಾಗಿ ಮಾಂಕಾಳಮ್ಮ ಬಂದು ಮೇನ್ ದೇವ್ರು ಇಲ್ಲಿ ಆದಿ ದೇವತೆ. ಅದನ್ ಬಿಟ್ಟು ಕೂಡ ಇಲ್ಲಿ ಬೇರೆ ತರಹಂತಹ ದೇವ್ರುಗಳು ಕೂಡ ಇದೆ. ಇಲ್ಲಿ ಯಾವ ಯಾವ ದೇವ್ರುಗಳು ಗುರುಗಳೇ?
ಇಲ್ಲ ಆದಿಶಕ್ತಿ ಇರ್ಬೋದು, ಮತ್ತು ದೊಡ್ಡಮ್ಮ, ಅಣ್ಣಮ್ಮ, ಕಾಟೇರಮ್ಮ, ಗಂಗಮ್ಮ, ಸಪ್ಲಮ್ಮ, ಪ್ರತ್ಯಂಗಿರ, ಮುನೇಶ್ವರ, ಸುಮಾರು ದೇವತೆಗಳಿದ್ದಾವೆ.
ಹಾ. ಹ್ಮ್ ಹ್ಮ್.
ಅಂದರೆ ಸುಮಾರು ಹಳ್ಳಿಗಳಿಗೆ ಉತ್ಸವ ಮೂರ್ತಿಗಳಿಗೆ ಇಲ್ಲಿ ಸುಮಾರು ಜನ ಬಂದು ಅವರೇ ಉತ್ಸವಗಳಿಗೆ ತಗೊಂಡೋಗಿ ಉತ್ಸವ ಮಾಡಿ ಮತ್ತೆ ಇಲ್ಲಿ ಹಿಂತಿರುಗಿಸ್ತಾರೆ.
ಅಂದ್ರೆ ಹಳ್ಳಿ ಹಳ್ಳಿಗಳಲ್ಲಿ ಉತ್ಸವ ಮೂರ್ತಿಗಳನ್ನ ಇಲ್ಲಿಂದ ತಗೊಂಡು ಹೋಗ್ತಾರೆ.
ಉತ್ಸವಗಳಿಗೆ ಎತ್ಕೊಂಡು ಹೋಗ್ತಾರೆ. ಯಾಕಂದರೆ ಒಂದು ಟೈಮ್, ಒಂದು ಸಮಯದಲ್ಲಿ ನಾನೇ ಒಂದು 9 ದೇವತೆಗಳನ್ನ ಇಲ್ಲಿ ಕೂರ್ಸೋಣ ಅಂತ, ಆಗ ಇನ್ನೂ ಚಿಕ್ಕದಾಗಿತ್ತು ದೇವಸ್ಥಾನ.
ಹ್ಮ್
ಇಲ್ಲಿ ವರ್ಷಕ್ಕೊಮ್ಮೆ ಇಲ್ಲಿ ಒಂದು ಕರಗ ನಡೆಯುತ್ತೆ.
ಹ್ಮ್
ಆ ಸಮಯದಲ್ಲಿ 9 ದೇವತೆಗಳನ್ನ ಕೂರ್ಸೋಣ ಅಂತ ಹೋದಾಗ ದುಡ್ಡು ಕೇಳಿದ್ರು ಅಲ್ಲೆಲ್ಲ ಕೆಲವು ಕಡೆ. ಇಲ್ಲಿ ನಾನು ದೇವರು ಬರೀ ದೇವ್ರು ಎತ್ಕೊಂಡು ಹೋಗೋದಕ್ಕೆ ನಾನು 1 ರೂಪಾಯಿ ದುಡ್ಡು ಕೇಳೋದಿಲ್ಲ.
ಹ್ಮ್. ಅಂದ್ರೆ ದುಡ್ಡು ಇಸ್ಕೊಳ್ದೆ ಅಂತಾನೆ ನೀವು ವಿಗ್ರಹಗಳನ್ನ ಉತ್ಸವ ಮಾಡ್ತೀರ.
ದುಡ್ಡು ಕೇಳಿದ್ರು ಆ ದೇವ್ರನ್ನ ಅಲ್ಲಿಂದ ತರೋದಕ್ಕೆ ನಾನು ಅಷ್ಟು ಖರ್ಚಿಗೆ ಇಲ್ಲಿ ಜಾತ್ರೆನೇ ಮುಗಿಸ್ಬಿಡ್ತಾ ಇದ್ದೆ. ಆಗ ಕೋಪ ಬಂದು ನಾನೇ ನನ್ನ ದೇವಸ್ಥಾನದಲ್ಲಿ ಎಲ್ಲ ದೇವತೆಗಳನ್ನ ಬಿಡಬೇಕು, ಯಾರು ಬಂದು ಪ್ರತಿಯೊಬ್ಬರು ಇಲ್ಲಿ ದೇವ್ರು ಕೇಳ್ತಾರೋ ಅವ್ರಿಗೆಲ್ಲ ದೇವ್ರು ಕೊಡಬೇಕು ಉತ್ಸವಕ್ಕೆ ಉಚಿತವಾಗಿ ಅಂತೇಳಿ ಮಾಡಿಸಿಕ್ಕಿದೆ.
ಹ್ಮ್. ಗುರುಗಳೇ, ಇವಾಗ ಮಾಟ ಮಂತ್ರ ವಾಮಾಚಾರ ಅನ್ನೋದನ್ನ ನಮ್ ಜನ ತುಂಬಾ ನಂಬ್ತಾರೆ. ಯಾವ ರೀತಿ ಅಂದ್ರೆ, ಇವಾಗ ಮನೇಲಿ ಮಗು ಹತ್ರ ಕೂಡ ಅಯ್ಯೋ ಕಣ್ಣೆಸ್ರಾಗಿದೆ, ಅಥವಾ ನಮ್ಮ ಆರೋಗ್ಯ ತಪ್ಪಿದ್ರು ಕೂಡ ಅಯ್ಯೋ ನಂಗೆ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಎಲ್ಲದಕ್ಕೂ ಮಾಟ ಮಂತ್ರಕ್ಕೆ ಅವ್ರು ಲಿಂಕ್ ಮಾಡ್ತಾರೆ. ಇದು ಎಷ್ಟ್ರ ಮಟ್ಟಕ್ಕೆ ಸರಿ ಅಂತ ಗುರುಗಳೇ?
ಇದು ಎಷ್ಟು ಮಾಟ ಮಂತ್ರ ನಿಜನೋ ಅಷ್ಟು ಸುಳ್ಳು ಇದೆ, ಎಷ್ಟು ನಿಜನೋ ಅಷ್ಟೇ ಸುಳ್ಳು ಇದೆ, ಎಷ್ಟು ಸುಳ್ಳು ಅಷ್ಟೇ ನಿಜನೂ ಇದೆ.
ಹ್ಮ್
ಹೆಂಗಂದರೆ ಕೆಲವರಿಗೆ ಎಷ್ಟೇ ಹಾಸ್ಪಿಟ್ಲ್ ಆಗಿರ್ಬೋದು, ದೇವಿ ದರ್ಶನಗಳಾಗಿರ್ಬೋದು, ಎಲ್ಲೆಲ್ಲೋ ಹೋಗಿ ಇದು ಮಾಡಿರ್ತಾರೆ, ಏನೇನೋ ಮಾಡಿಸಿರ್ತಾರೆ, ಏನು ಮಾಡಿದ್ರು ವಾಸಿ ಆಗಿರಲ್ಲ, ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂಥ ಟೈಮಲ್ಲೂ ವಾಸಿಯಾಗಿರಲ್ಲ. ಅಂಥವರಲ್ಲಿ ಕಂಡ್ಕೊಂಡು ಇಲ್ಲಿ ಬರ್ತಾರೆ. ಇಲ್ಲಿ ನಾವು ನೋಡಿದ ಕೂಡಲೇ ಇಲ್ಲಿ ಗವ್ಯಶಾಸ್ತ್ರ ಕವಡೆಶಾಸ್ತ್ರದಲ್ಲಿ ಕಂಡುಹಿಡಿತೀವಿ. ಕಂಡುಹಿಡಿದು ಅದಕ್ಕೊಂದು ಪರಿಹಾರ ಸೂಚನೆ, 3 ತಡೆ ಹೊಡೀರಿ ಕಡಿಮೆ. ಒಂದು ತಡೆ ಹೊಡೆಯೋಷ್ಟೊತ್ತಿಗೆ ಆ ಮನುಷ್ಯನಲ್ಲಿ ಒಂದು 30% ಬಾಧೆ ಕಮ್ಮಿ ಆಯಿತು ಅಂದಾಗ ಅದು ಅದರಿಂದ ಪ್ರಭಾವ ಅಂತ ತಿಳಿಸ್ಕೊಡ್ತೀವಿ.
ಹ್ಮ್.
ಆಗ ಅದಕ್ಕೇನು ಬೇಕು, 3 ತಡೆ ಹೊಡೆದು 3 ತಡೆ ಹೊಡೆಯೋಷ್ಟೊತ್ತಿಗೆ ಅವ್ರಿಗೆ ಯಾವುದೇ ನೋವು ನಲಿವುಗಳು ಇಲ್ದಿರ ಮಾಡ್ತೀವಿ.
ಆ ಗುರುಗಳೇ ಇವಾಗ ಆಗಿರೋಂಥದ್ದು.
ಅದು ಮಾಟ ಮಂತ್ರ ಆಗಿರುವಂಥವ್ರಿಗೆ ಅದು ಕ್ಲಿಯರ್ ಆಗುತ್ತೆ.
ಹ್ಮ್.
ಆಗದಿರ ಇರೋರಿಗೆ ಅದು ಹಾಸ್ಪಿಟ್ಲಿಗೆ ಹೋಗಿ ನೋಡಿಸ್ಕೊಳ್ಳಿ ಅಂತ ನಾವು ಡೈರೆಕ್ಟಾಗಿ ಹೇಳ್ತೀವಿ.
ಆಸ್ಪತ್ರೆ.
ಈಗ ನಾವು ನೋಡ್ದಂಗೆ ಗುರುಗಳೇ, ಅವ್ರು ಬಂದು ಇಲ್ಲಿಂದ ತಡೆ ಹೊಡೆಯೋಕ್ಕಿಂತ ಮುಂಚೆ ತಡೆ ಕೆಡೆ ಮುಂಚೆ ಅವರು ಕೂತಿದ್ರು, ಅವ್ರನ್ನ ಎತ್ಕೊಂಡೋದ್ರು ತಡೆ ಹೊಡೆಯೋಕ್ಕೆ.
ಅದನ್ನ ಕೇಳಕ್ ಹೋದೆ.
ಹೌದು
ಆ ಕಡೆಯಿಂದ ತಡೆ ಹೊಡೆದಾದ್ಮೇಲೆ ನಡ್ಕೊ ಬಂದ್ರು.
ಹೌದು, ಅದೇ ಸತ್ಯ ಅನ್ನೋದು.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದನ್ನೇ ಅದು ವಾಮಾಚಾರಕ್ಕೆ ಸಂಬಂಧಪಟ್ಟಂತೆ ಅದೇ ಸತ್ಯ. ಅದು ವಾಮಾಚಾರ ಆಗಿರುತ್ತೆ. ಅದನ್ನು ನಾವು ತಡೆ ಹೊಡೆದಾಗ ಅಲ್ಲಿ ಸ್ವಲ್ಪ ಕಳೆದಿರುತ್ತೆ, ಆಗ ಆ ಮನುಷ್ಯ ನಡ್ಕೊಂಡು ಹೋಗ್ತಾನೆ.
ಗುರುಗಳೇ, ಇಷ್ಟೊತ್ತವರೆಗೂ ನಮ್ಮ ಜೊತೆಗಿದ್ದು ಇಷ್ಟೆಲ್ಲ ನೀವು ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ.